ನಮಸ್ಕಾರ, welcome to YOYO TV Kannada. Corona ಮಹಾಮಾರಿ ಮಾಯವಾಯಿತು, ಆದರೆ ಮತ್ತೊಂದು ಮಹಾಮಾರಿ ಜನರನ್ನ ಕಾಡಲು ಆರಂಭಿಸಿದೆ. ಇತ್ತೀಚೆಗೆ ಝಿಕಾ ವೈರಸ್ ವೇಗವಾಗಿ ಹರಡುತ್ತಿದ್ದು, ಈ ವೈರಸ್ಗೆ ಅನೇಕ ಜನರು ಬಲಿಯಾಗುತ್ತಿದ್ದಾರೆ. ಇದರಿಂದ ಎಚ್ಚೆತ್ತ ಕೇಂದ್ರ ಸರ್ಕಾರ ರಾಜ್ಯಗಳಿಗೂ ಎಚ್ಚರಿಕೆ ನೀಡಿದೆ. ಡೆಂಗ್ಯೂ ಎನ್ನುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯವಾಗಿದೆ. 2019ರಲ್ಲಿ ಮತ್ತು ನಂತರದ ವರ್ಷಗಳಲ್ಲಿ ಕಾಣುತ್ತಾ ಬಂದಿರುವಂತಹ ಒಂದು ಸಮಸ್ಯೆ ಕೂಡ ಆಗಿದೆ. ಈ ರೋಗವು ಸೊಳ್ಳೆಗಳ ಕಡಿತದಿಂದ ಬರುವಂತಾಗಿದೆ. ಇದು ಹೇಗೆ ಬರುತ್ತೆ ಅಂದ್ರೆ, ಸೊಳ್ಳೆಗಳ ಕಡಿತದಿಂದ ಹರಡುವ ಈ ರೋಗವು ಡೇ ಬೈಟರ್ ಸೊಳ್ಳೆಗಳಿಂದ ಬರುತ್ತವೆ. ಇದು ಈಜಿಪ್ಟ್ ಮೂಲದಿಂದ ಬಂದಿರುವ ಸೊಳ್ಳೆಯಾಗಿದೆ. ಈ ಸೊಳ್ಳೆಗಳ ಕಡಿತದಿಂದ ಡೆಂಗ್ಯೂ ಉಲ್ಬಣ ಸ್ಥಿತಿಗೆ ತಲುಪುವಂತಾಗುತ್ತದೆ. ಸದ್ಯ ಇದರ ಜೊತೆಗೆ ಇದೀಗ ಝಿಕಾ ವೈರಸ್ ಹರಡುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಎಚ್ಚರಿಕೆಯನ್ನ ನೀಡಿದೆ. ಮಹಾರಾಷ್ಟ್ರದಲ್ಲಿ ಹಲವು ಝಿಕಾ ವೈರಸ್ ಪ್ರಕರಣಗಳಿವೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಆರೋಗ್ಯ ಸಚಿವಾಲಯ ರಾಜ್ಯಗಳಿಗೆ ಎಚ್ಚರಿಕೆ ನೀಡಿದೆ. ಈ ವೈರಸ್ ಹರಡದಂತೆ ನಿರಂತರವಾಗಿ ಜಾಗೃತರಾಗಿರುವಂತೆ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಎಚ್ಚರಿಸಿದೆ. ಆಸ್ಪತ್ರೆಗಳಲ್ಲಿ ನೋಡಲ್ ಅಧಿಕಾರಿಗಳನ್ನ ನೇಮಿಸುವಂತೆ ಕೇಂದ್ರ ಸರ್ಕಾರ ಸೂಚಿಸಿದೆ. ಅದೇ ರೀತಿ ವಸತಿ ಪ್ರದೇಶಗಳು, ಕಚೇರಿಗಳು, ಶಾಲೆಗಳು, ನಿರ್ಮಾಣ ಸ್ಥಳಗಳು, ಸಂಸ್ಥೆಗಳು ಇತ್ಯಾದಿಗಳಲ್ಲಿ ನಿಯಂತ್ರಣ ಚಟುವಟಿಕೆಗಳನ್ನ ಬಿಗಿಗೊಳಿಸಲು ಸೂಚಿಸಲಾಗಿದೆಯಂತೆ. ಝಿಕಾ ವೈರಸ್ ದೇಶವನ್ನ ವ್ಯಾಪಿಸುತ್ತಿದೆ. 2016ರಲ್ಲಿ ಗುಜರಾತ್ನಲ್ಲಿ ದೇಶದ ಮೊದಲ ಝಿಕಾ ಪ್ರಕರಣ ವರದಿಯಾಗಿತ್ತು. ಕ್ರಮೇಣ ತಮಿಳುನಾಡು, ಮಧ್ಯಪ್ರದೇಶ, ರಾಜಸ್ಥಾನ, ಕೇರಳ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ದೆಹಲಿ ಮತ್ತು ಕರ್ನಾಟಕ ಸೇರಿದಂತೆ ಹಲವು ರಾಜ್ಯಗಳಿಗೆ ಹರಡಿತು. ಮಂಗಳವಾರ ಮಹಾರಾಷ್ಟ್ರದಲ್ಲಿ ಏಕಕಾಲದಲ್ಲಿ 8 ಝಿಕಾ ವೈರಸ್ ಪ್ರಕರಣಗಳು ವರದಿಯಾಗಿವೆ. ಪುಣೆ, ಕೊಲ್ಲಾಪುರ ಮತ್ತು ಸಂಗಮನೇರ್ನಲ್ಲಿ ತಲಾ 6 ಪ್ರಕರಣಗಳು ವರದಿಯಾಗಿವೆ. ಝಿಕಾ ವೈರಸ್ ಈಡಿಸ್ ಸೊಳ್ಳೆಗಳಿಂದ ಹರಡುತ್ತಿದೆ. ಇದು ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಹರಡುವಿಕೆಗೆ ಕಾರಣವಾಗುತ್ತದೆ. ಇದು ಮಾರಣಾಂತಿಕ ಕಾಯಿಲೆ ಅಲ್ಲದಿದ್ರೂ ಕೂಡ ಗರ್ಭಿಣಿಯರನ್ನ ಬಾಧಿಸುತ್ತದೆ. ಶಿಶುಗಳು ಸಹ ಝಿಕಾ ಮೈಕ್ರೋಸೆಫಾಲಿ ಅಂದ್ರೆ ತಲೆಯ ಗಾತ್ರ ದೊಡ್ಡದಾಗಿ ಜನಿಸುವ ಸಾಧ್ಯತೆ ಹೆಚ್ಚು. ಇದು ಆತಂಕಕಾರಿ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡುತ್ತದೆ. ಅದಕ್ಕಾಗಿಯೇ ಕೇಂದ್ರ ಸರ್ಕಾರವು ಝಿಕಾ ವೈರಸ್ಗೆ ಸಂಬಂಧಿಸಿದ ಯಾವುದೇ ರೋಗ ಲಕ್ಷಣಗಳನ್ನ ಸಮಗ್ರ ರೋಗ ಕಣ್ಗಾವಲು ಕಾರ್ಯಕ್ರಮ, ರಾಷ್ಟ್ರೀಯ ರೋಗ ವಾಹಕ ಆಶ್ರಿತ ಹಾಗೂ ರೋಗಗಳ ನಿಯಂತ್ರಣ ಕೇಂದ್ರಕ್ಕೆ ವರದಿ ಮಾಡುವಂತೆ ರಾಜ್ಯಗಳಿಗೆ ಸಲಹೆ ನೀಡಿದೆ. ಈ ವೈರಸ್ ಹರಡುವಿಕೆಯ ಬಗ್ಗೆ ಜನರು ಸ್ವಾಭಾವಿಕವಾಗಿ ಚಿಂತಿತರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜನರು ಜಾಗೃತರಾಗಿರುವಂತೆ ಕ್ರಮ ಕೈಗೊಳ್ಳುವಂತೆ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಸೂಚಿಸಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಸಾಮಾನ್ಯವಾಗಿ ಈ ಜ್ವರ ಕೀಲು ನೋವು ಮತ್ತು ತಲೆನೋವು ಬರುತ್ತದೆ. ಇವು ಸ್ವಲ್ಪ ಸಮಯದವರೆಗೆ ಇರುತ್ತದೆ. ಝಿಕಾ ಸೋಂಕಿತ ಗರ್ಭಿಣಿಯರು ಗರ್ಭಪಾತ ಮತ್ತು ನವಜಾತ ಶಿಶುಗಳಲ್ಲಿ ಜನ್ಮ ದೋಷಗಳಂತಹ ತೊಡಕುಗಳ ಅಪಾಯಗಳನ್ನು ಎದುರಿಸಬೇಕಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.